ಸಿಹಿ ಹಂಚಿ ಕ್ರಿಸ್ಮಸ್ ಹಬ್ಬದ ಆಚರಣೆ, ಸರ್ವರಿಗೂ ಶುಭ ಕೋರಿದ ಶಾಸಕ ಡಾಕ್ಟರ್ NT Srinivas. Vijayanagara ಜಿಲ್ಲೆಯ ಕೂಡ್ಲಿಗಿ ಪಟ್ಟಣದ ಹೊರವಲಯದಲ್ಲಿರುವ ಶಾಲೋಮ್ ಪ್ರಾರ್ಥನಾಲಯದಲ್ಲಿ ಶಾಸಕ ಡಾಕ್ಟರ್ NT Srinivas ರವರು ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತವಾಗಿ ಕೇಕ್ ಕತ್ತರಿಸಿ ಹಂಚುವ ಮೂಲಕ ಹಬ್ಬದಲ್ಲಿ ಪಾಲ್ಗೊಂಡರು. ಶಾಲೋಮ್ ಪ್ರಾರ್ಥನಾಲಯದ ಸೇವಕರಾದ ಪರಶುರಾಮ್ ಪಾಸ್ಟರ್ ಅವರಿಗೆ ಶಾಸಕರು ಕೇಕ್ ತಿನ್ನಿಸುವ ಮೂಲಕ ಸರ್ವರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ತಿಳಿಸಿದರು. ಕೂಡ್ಲಿಗಿ ವಕೀಲರ ಸಂಘದ ಅಧ್ಯಕ್ಷರಾದ GM Mallikarjunaiah, ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರು ಹಾಗೂ ಆಟೋ ಯೂನಿಯನ್ ಅಧ್ಯಕ್ಷರಾದ ಮಯೂರ ಮಂಜುನಾಥ್, ಪಟ್ಟಣ ಪಂಚಾಯತ್ ಸದಸ್ಯ ಕಾವಲಿ ಶಿವಪ್ಪ ನಾಯಕ್ ಅವರು ಸಂದರ್ಭದಲ್ಲಿ ಮಾತನಾಡಿದರು. ಸರ್ವರಿಗೂ ಹಬ್ಬದ ಶುಭಾಶಯವನ್ನು ತಿಳಿಸಿದರು. ಇನ್ನು ವಾಲ್ಮೀಕಿ ಸಮಾಜದ ಯುವ ಮುಖಂಡ ಡಾಣಿ ರಾಘವೇಂದ್ರ ವೇದಿಕೆಯಲ್ಲಿದ್ದರು. ಲೋಕ ಕಲ್ಯಾಣಾರ್ಥ ಹಾಗೂ ಸಕಲ ಜೀವರಾಶಿಗಳಿಗೆ ಲೇಸನ್ನ ಕೋರಿ ದೇವರಲ್ಲಿ ಸಾಮೂಹಿಕ ಪ್ರಾರ್ಥನೆಯನ್ನ ಮಾಡಲಾಯಿತು. ಇನ್ನು ಸಂದರ್ಭದಲ್ಲಿ ಶಾಲೋಮ್ ಪ್ರಾರ್ಥನಾಲಯದ ಮಹಿಳಾ ಪಾಸ್ಟರ್ ರುತ್ತಮ್ಮ ಸೇರಿದಂತೆ ಕ್ರಿಸ್ತರ ಸೇವಕರಾದ ಸೋಮಶೇಖರ್, ಬಸವರಾಜು, ಶಾಂತಕುಮಾರ್, ಮಹೇಂದ್ರ, ವಸಂತಮ್ಮ, ಲಕ್ಷ್ಮೀ, ಬೊಮ್ಮಕ್ಕ, ಉಮಾ ಸೇರಿದಂತೆ ನೂರಾರು ಅನುಯಾಯಿಗಳು ಉಪಸ್ಥಿತರಿದ್ದರು. ವರದಿ ಬಿಜಿ ವೃಷಭೇಂದ್ರ, MAHAYUDDHA NEWS, Kudligi.
ದಯಮಾಡಿ ಕೂತ್ಕೊಳ್ಬೇಕಾಗಿ ಕೇಳ್ತೇವೆ. ಸಮಯದಲ್ಲಿ ಕ್ರಿಸ್ಮಸ್ ಸಂದರ್ಭದಲ್ಲಿ ನಮ್ಮನ್ನೆಲ್ಲ ಉದ್ದೇಶಿಸಿ ಜನಪ್ರಿಯ ಶಾಸಕರಾಗಿರುವಂತಹ ಡಾಕ್ಟರ್ ಶ್ರೀನಿವಾಸ್ ಅವರು ಕೆಲವು ಮಾತುಗಳನ್ನು ಆಡಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತೇವೆ.
ತುಂಬಾ ವಂದನೆಗಳು ಅವರಿಗೆ. ಅಷ್ಟೋ ಸಮಯ ನಾವು ಮೀಸಲಿಟ್ಟಿರ್ತೀವಿ. ನಾವು ಸ್ವಲ್ಪ ಕೆಲಸ ಒತ್ತಡಗಳಿಂದ ಸ್ವಲ್ಪ ಸಮಯ ಲೇಟ್ ಆಯ್ತು. ಬಟ್ ಖಂಡಿತ ಯಾವತ್ತೂ ತುಂಬಾ ಎಲ್ಲ ನಮ್ಮ ಕೂಡ್ಲಿಗೆಲ್ಲ ಸುತ್ತಮುತ್ತ ಇದ್ದೀರ ಅಂತೀರಿ. ನಾನೆಲ್ಲ ಓಣಿಗಳಿಗೂ ಕೇರಿಗಳಿಗೂ ಪ್ರತಿ ಮನೆಗಳ ಹತ್ರನೂ ನಾನು ಖಂಡಿತ ಬರ್ತೀನಿ. ನಿಮ್ಮ ಸಮಸ್ಯೆಗಳಿಗೆ ದನಿಯಾಗಿರ್ತೀವಿ. ಸಮಯದ ಅಭಾವದಿಂದ ಬರಕ್ಕಾಗಿಲ್ಲ. ಖಂಡಿತ ಪ್ರತಿಯೊಬ್ಬರ ಹತ್ರನೂ ನೀವೆಲ್ಲ ನಮ್ಮ ಮನಸ್ಸಲ್ಲಿದ್ದೀರಾ, ನೀವೆಲ್ಲ ನಮ್ಗೆ ತುಂಬ ಹೃದಯದಿಂದ ಆಶೀರ್ವಾದ ಮಾಡಿದ್ದೀರಾ, ನಾವು ಯಾರನ್ನೂ ಮರ್ತಿಲ್ಲ. ಸಮಯದ ಕೆಲಸದ ಒತ್ತಡದಿಂದ ನಿಮ್ಮೆಲ್ಲರನ್ನೂ ಭೇಟಿಯಾಗಕ್ಕಾಗಿಲ್ಲ. ಇವತ್ತು ಕೂಡ್ಲಿಗಿ ಪಟ್ಟಣದಲ್ಲಿ ಕೂಡ ಶಿವಣ್ಣ, ನಮ್ಮ ರಾಘಣ್ಣ ಎಲ್ಲ.
ಇವತ್ತು ಇದು ಮಾಡಿ ಈ ಸಮಾಜವನ್ನ ಈ ಒಂದು ಸೌಹಾರ್ದತೆ ಬಾಳನ್ನ ಕಟ್ಟಿದ್ದಾರೆ. ಯೇಸು ಅವರು ಕೊನೆಯ ಸಾವಿನವರೆಯಲ್ಲಿ ಕೂಡ ಆತನ ಒಂದು ಹುಟ್ಟಿನಿಂದ ಸಾವಿನವರೆಗೆ ಕೂಡ ಪ್ರೀತಿಯನ್ನ ಹೇಳಿಕೊಡುವಂತ ಸಮಾಜ ಯಾವ್ದಾದ್ರು ಇದ್ರೆ ಅದು ಯೇಸು ಕ್ರಿಸ್ತನ ಅನುಯಾಯಿಗಳು. ಯಾಕಂದ್ರೆ ಯಾರು ತನ್ನನ್ನ ಶಿಲುಬೆಗೇರಿ ಮಳೆ ಹೊಡೆದು ತನ್ನ ಪ್ರಾಣವನ್ನು ತೆಗೆದರೂ ಕೂಡ ಲಾಸ್ಟಿಗೆ ಯೇಸು ಅವರನ್ನ ತಿಳಿದ ತಪ್ಪು ಮಾಡಿದ್ದಾರೆ ಕ್ಷಮಿಸು ಅಂತಕ್ಕಂಥ ಬೋಧನೆಯನ್ನು ಹೇಳ್ತಕ್ಕಂಥ ಯಾವ್ದಾದ್ರು ಒಂದು ಧರ್ಮ ಇದ್ರೆ ಅದು ಯೇಸು ಧರ್ಮ ಅಂತಕ್ಕಂಥ ಮಾತನ್ನು ಹೇಳಿ ಈ ಒಂದು ಅವಕಾಶ ಮಾಡಿಕೊಟ್ಟಿರಂತ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಯಾಕಂತ ಹೇಳಿದ್ರೆ ನಿಮ್ಮ ಆಯ್ಕೆ ಬಹಳ ಕರೆಕ್ಟ್ ಆಗಿತ್ತು. ಸ್ಥಳೀಯರು ಬೇಕಂತೇಳಿ ಒಂದು ಏನ್ ಕೂಗಿತ್ತು, ಆ ಸ್ಥಳೀಯರ ಆಯ್ಕೆ ಮಾಡ್ಕೊಳ್ಳೋದಕ್ಕಾಗಿ ಇವತ್ತು ನಿಮ್ಮ ಮುಂದೆ MLA ಶಾಸಕರಾಗಿ ಪ್ರತ್ಯಕ್ಷರಾಗಿದ್ದಾರೆ. ಮುಂದೆ ಕೂಡ ನಿಮ್ಮ ನಿರೀಕ್ಷೆ ತಕ್ಕಂತೆ ಕ್ಷೇತ್ರದ ಅಭಿವೃದ್ಧಿಗಾಗಿ ಶ್ರಮಿಸ್ತಾ ಇದ್ದಾರೆ. ನಿಮ್ಮೆಲ್ಲರ ಸಹಕಾರ ಇರ್ಬೇಕು. ಯಾಕಂದ್ರೆ ಪರಶುರಾಮ್ ಸರ್ ನಮಗೆ ಪದೇ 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 ಹೇಳ್ತಿದ್ರು, ಏನ್ ಸರ್ ಏನ್ ಸೋಣರೆ ಒಂದ್ಸತಿನೂ MLA ಭೇಟಿ ಆಗ್ತಿಲ್ಲ ಅಂತೇಳಿ. ಇಲ್ಲ ಸರ್, ನೀವು ಹಂಗೆ ತಪ್ಪು ತಿಳ್ಕೊಬೇಡ್ರಿ, ನಿಜವಾಗ್ಲೂ ಕೂಡ ಎಷ್ಟೇ ಸಮಯ ಆದ್ರೂ ಕೂಡ ನಾನು ಕರ್ಕೊಂಡ್ ಬರ್ತೀವಿ ಅಂತೇಳಿ ಮಾತು ಕೊಟ್ಟಿದ್ವಿ. ಯಾಕಂತ ಹೇಳಿದ್ರೆ ಇವತ್ತಿನ ದಿವಸ ತಾಯಿ ಮಕ್ಕಳ ಹೆರಿಗೆ ಆಸ್ಪತ್ರೆ ಇರ್ಬೋದು, ಶಾಶ್ವತವಾಗಿ ಕುಡಿಯುವ ನೀರು ಇರ್ಬೋದು, ಇನ್ನು ಗೋಪಾಲಕೃಷ್ಣ ಸರ್ ಇದ್ದಾಗ ಮಾಡಿದಂತ ಕೆರೆಗಳ ನೀರು ತುಂಬಿಸೋ ಯೋಜನೆ ಸ್ವಲ್ಪ ನೆನೆಗುದಿಗೆ ಬಿದ್ದಿತ್ತು, ಅದನ್ನ ಸಾಲ್ವ್ ಮಾಡೋದು ಇರ್ಬೋದು. ಈ ರೀತಿ ಆ ಒಂದು ವಿದ್ಯಾರ್ಥಿ ನಿಲಯಗಳು ಇರ್ಬೋದು, ಈ ತರ ಸಾಕಷ್ಟು ಒಂದು ದೊಡ್ಡ ಲಿಸ್ಟ್ ಇದೆ ಡಾಕ್ಟರ್ ಹತ್ರ. ಹಾಗಾಗಿ ನಿಮ್ಮಲ್ಲಿ ಸ್ವಲ್ಪ ಭೇಟಿ ಮಾಡೋದು ಸ್ವಲ್ಪ ತಡವಾಗಿದೆ. ನಾನು ನಿಜವಾಗ್ಲೂ ಕೂಡ ನಿಮ್ಮನ್ನು ಭೇಟಿ ಮಾಡ್ಕೊಂತೇಳಿ ಸಾರ್ಗೆ ನಾನು ಮಾತು ಕೊಟ್ಟಿದ್ವಿ. ಅದರಂತೆಯೇ ನಿಮ್ಮ ಆಯ್ಕೆ ಯಾವತ್ತೂ ಕೂಡ ಫೇಲ್ ಆಗಿಲ್ಲ, ಮುಂದೆ ಕೂಡ ಫೇಲ್ ಆಗೋದಿಲ್ಲ. ನಿಮ್ಮೆಲ್ಲರ ಆಶೀರ್ವಾದ ಡಾಕ್ಟರ್ ಶ್ರೀನಿವಾಸ್ ಮೇಲೆ ಇದೆ ಅಂತ ಹೇಳಿ ಕೇಳ್ಕೊಂಡು ಮತ್ತೊಮ್ಮೆ ಕ್ರಿಸ್ಮಸ್ ಹಬ್ಬದ ಶುಭ ಹೇಳಿ ನಾನು ಮಾತು.
ಮಾತಾಡ್ಬೋದು. ಅಂದ್ರೆ ವಿಚಾರಗಳನ್ನ ತಿಳಿಸ್ಲಿಕ್ಕೆ ನಮ್ಗೆ ವಾಕ್ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ. ಹಾಗೇನೆ ಈ ಧರ್ಮಗಳನ್ನ ಅಂದ್ರೆ ಈ ನಮ್ಮಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಒಂದು ಎಷ್ಟೊಂದು ಧರ್ಮಗಳಿವೆ, ಆದ್ರೆ ಎಷ್ಟೊಂದು ಜಾತಿಗಳಿವೆ, ಎಷ್ಟೊಂದು ವಿಚಿತ್ರ ವಿಭಿನ್ನ ಸಂಸ್ಕೃತಿಗಳಿವೆ. ಆದ್ರೆ ನಾವು ಆಯ್ಕೆ ಮಾಡ್ಕೊಳ್ಳೋ ಜಾತಿ ಹಾಗೆ ಆಯ್ಕೆ ಮಾಡ್ಕೊಳ್ಳೋಂಥ ಧರ್ಮ, ಈ ಏನ್ ಧರ್ಮ ಏನಿರುತ್ತಲ್ಲ ಅದರಲ್ಲಿ ಏನಿದೆ ಏನಿಲ್ಲ ಅಂದ್ರೆ ಎಲ್ಲಾ ಧರ್ಮಗಳು ಹೇಳೋದು ಒಳ್ಳೆತನ ಹೇಳುತ್ತೆ. ಒಳ್ಳೇದನ್ನೇ ಮಾಡ್ರಿ, ಯಾರಿಗೂ ಹಿಂಸೆ ಮಾಡಬೇಡ್ರಿ, ಇನ್ನೊಬ್ರಿಗೆ ನೋವು ಕೊಟ್ಟು ನಿನ್ ಕೈಲಿ ಒಳ್ಳೇದ್ ಮಾಡಕ್ ಆಗದಿದ್ರು ಪರವಾಗಿಲ್ಲ, ಇನ್ನೊಬ್ರಿಗೆ ಕೆಟ್ಟದ್ ಬಯಸಬಾರ್ದು. ಹಾಗೆ ನಮ್ಗೆ ದಿವಂಗತ NT ಬೊಮ್ಮಣ್ಣವರು ಸರ್ ಹೇಳ್ತಿದ್ರು, ನೀನು ಬೆಳಿಗ್ಗೆಯಿಂದ ಎದ್ದು ರಾತ್ರಿ ಮಲ್ಗೋತನ ಇವತ್ತು ಏನ್ ಕೆಲಸ ಮಾಡಿದೆ ಅಂತ ನೀನ್ ನೆನ್ಪು ಮಾಡಿ ನಿನಗೆ ನಿದ್ದೆ ಬರುತ್ತೆ. ನೀನೇನು ಕೆಲಸನೇ ಮಾಡಿಲ್ಲ, ಸುಮ್ಮ ಉಂಡಾಡಿ ಉಂಡಂಗ್ ತಿಂದೆ ಮಕ್ಕಂಡೆ ಅಂದ್ರೆ ನಿನ್ಗೆ ನಿದ್ದೆನೇ ಬರಲ್ಲ. ಅಂದ್ರೆ ಕಾಯಕ ಮಾಡ್ಬೇಕು ಮನುಷ್ಯ. ಬೆಳಿಗ್ಗೆಯಿಂದ ಸಂಜೆವರೆಗೂ ನಾವೇನ್ ಕಾಯಕ ಮಾಡ್ತೀವೋ, ಏನಾದ್ರೂ ನೀನು ಒಳ್ಳೆ ಕೆಲಸ ಮಾಡಿದೆ ಅಂದ್ರೆ ನಿನ್ಗೆ ಆರಾಮಾಗಿ ನಿದ್ದೆ ಬರುತ್ತೆ, ನೀನು ಹೌದು ಅಂತ ಹೇಳ್ತಾ, ಹಾಗೆ ಈ ಒಂದು ಸಂಸ್ಕೃತಿ ಈ ಸಮಾಜವನ್ನ ಬೆಳೆಸ್ತಕ್ಕಂಥ ಈ ಸಂಸ್ಥೆಯ ಮುಖ್ಯಸ್ಥರಿಗೂ ನಾನು ವಂದನೆಗಳನ್ನು ತಿಳಿಸ್ತೀನಿ. ಯಾಕಂದ್ರೆ ಒಂದು ಇಷ್ಟು ಜನನ ಸೇರಿಸಿ ಇವರಿಗೆಲ್ಲ ಏನೋ ಸಮಾನತೆ, ಪ್ರೀತಿ, ವಿಶ್ವಾಸದಿಂದ ನೀವು ಜೀವನ ಮಾಡ್ಬೇಕು ಅಂತ ಹೇಳಿ ಈ ಏನ್ ಮಾಡ್ತಾ ಇದ್ದಾರೆ, ಇವೆಲ್ಲದೂ ಸಹ ಸಮಾಜದ ಸ್ವಾಸ್ಥತೆಯನ್ನ ಮತ್ತೆ ನಾಗರಿಕತೆಯನ್ನ ಕಾಪಾಡ್ತಕ್ಕಂಥ ಗುಣಗಳಾಗಿರ್ತವೆ. ಇಂಥ ಕಾರ್ಯಕ್ರಮಗಳನ್ನ ಮಾಡಿ ಜನರ ಬದುಕಿಗೆ ಅಂದ್ರೆ ಈಗ ನಮ್ಮ.